ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯುಕ್ತ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಮಾಹಿತಿ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿಯೊಬ್ಬರೂ ಕೂಡ ಗೌರಿ ಗಣೇಶ ಹಬ್ಬವನ್ನು ಸರಳವಾಗಾದ್ರೂ ಪೂಜೆನ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ವಿಷಯ ಬಂದು ಗೌರಮ್ಮ, ಗೌರಿ, ಮಹಾಗೌರಿ, ಸ್ವರ್ಣಗೌರಿ ಅಂತ ಯಾಕೆ ನಾವು ಗೌರಮ್ಮನನ್ನು ಕರಿತೀವಿ ಅಂತ ತಿಳ್ಕೊಳ್ಳೋಣ. ಗೌರಿ ಕೈಗೆ ಅಂಟಿದ ಈ ಬಣ್ಣ ಗೌರಿ ಅಂಟು, ಗೋರಂಟಿ ಆಯಿತು. ಈ ಹೆಸರು ಗೌರಮ್ಮನಿಗೆ ಹೇಗೆ ಬಂತು? ಗೋರಂಟಿಗೂ ಮತ್ತು ಗೌರಮ್ಮನಿಗೂ ಇರುವ ಸಂಬಂಧ ಆದರೂ ಏನು? ಗೋರಂಟಿಯ ಮಹತ್ವ ಆದರೂ ಏನು? ಇದೆಲ್ಲನೂ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಕಥೆಯ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಆ ಕಥೆಯನ್ನು ಕೇಳೋಣ. ಪರ್ವತಗಳ ರಾಜ ಹಿಮವಂತನ ಮಗಳು ಸತೀದೇವಿ, ಇವರು ಕೂಡ ಸಾಕ್ಷಾತ್ ಪಾರ್ವತಿ ದೇವಿನೇ. ದಕ್ಷರಾಜನ ಯಜ್ಞದಲ್ಲಿ ಅಂದರೆ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನು ಕಳ್ಕೊಳ್ತಾರೆ. ನಂತರ ಹಿಮವಂತನ ಮಗಳಾಗಿ ಹುಟ್ಟುತ್ತಾರೆ. ಇವರು ಚಿಕ್ಕವರಾಗಿದ್ದಾಗ ಸುಮಾರು 12ರಿಂದ 16 ವರ್ಷದ ಒಳಗಡೆನೆ ಅಂತಲೇ ಹೇಳ್ಬೋದು. ಒಂದ್ಸಲ ತನ್ನ ಗೆಳತಿಯರ ಜೊತೆ ವನದಲ್ಲಿ ಆಟ ಆಡುವಾಗ ಆ ಸಮಯದಲ್ಲಿ ಈ ಒಂದು ವಯಸ್ಸು ಏನಿರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅಂದರೆ ಮಕ್ಕಳು ಋತುಮತಿ ಆಗುವಂಥ ವಯಸ್ಸು, ಹೆಣ್ಮಕ್ಳು ಋತುಮತಿ ಆಗುವಂಥ ವಯಸ್ಸು. ಸತೀದೇವಿನೂ ಕೂಡ ಹಾಗೇನೆ ಆಟ ಆಡುವಂಥ ಸಮಯದಲ್ಲಿ ಮೊದಲನೇ ಸಲ ಅವರು ಕೂಡ ಋತುಮತಿ ಆಗ್ತಾರೆ. ಅವರು ಆಟ ಆಡುವಂಥ ಸಮಯದಲ್ಲಿ ಅವರು ಇದನ್ನು ಗಮನಿಸ್ಕೊಳ್ಳೋದಿಲ್ಲ, ಹಾಗೆ ಆಟ ಆಡಿಕೊಂಡು ಓಡಾಡ್ತಾ ಇರ್ತಾರೆ. ಅವರು ಓಡಾಡ್ತಾ ಇರುವಂಥ ಸಮಯದಲ್ಲಿ ಅವರು ಓಡಾಡಿದ ಜಾಗದಲ್ಲೆಲ್ಲ ಋತುಸ್ರಾವ ಆಗ್ತಾ ಇರುತ್ತೆ. ಋತು ಬಿದ್ದಂಥ ಜಾಗದಲ್ಲಿ ಒಂದು ಹಸಿರು ಗಿಡ ಹುಟ್ಕೊಳ್ಳುತ್ತೆ. ಅವರ ಗೆಳತಿಯರು ಇದನ್ನು ಗಮನಿಸಿ, ಇದೇನಿದು ಆಶ್ಚರ್ಯ, ನಾವು ಓಡಾಡಿದ ಕಡೆಯೆಲ್ಲ ಈ ರೀತಿ ಹಸಿರು ಗಿಡ ಹುಟ್ಕೊಳ್ತಾ ಇದೆಯಲ್ಲ, ಇಲ್ಲಿ ಏನೋ ಒಂದು ಮಾಯಾ ಏನೋ ಇದೆ, ರಾಕ್ಷಸರ ಒಂದು ಕೆಲಸನೇ ಇರಬೇಕು, ಇದೇನಾದರೂ ಮಾಯಾ ಗಿಡಗಳೇ ಇರಬೇಕು, ಇದನ್ನೆಲ್ಲ ಕಿತ್ತಾಗಿ ಬಿಡೋಣ ಅಂತ ಹೇಳಿ ಅದನ್ನು ಕೀಳೋದಕ್ಕೆ ಹೋಗ್ತಾರೆ. ಅದನ್ನು ಕೀಳುವಂಥ ಸಮಯದಲ್ಲಿ ಆ ಎಲೆನಲ್ಲಿರುವ ರಸ ಕೈಗೆ ತಾಕ್ಬಿಟ್ಟು ಕೈಯೆಲ್ಲ ಕೆಂಪು ಬಣ್ಣ ಆಗುತ್ತೆ. ಇದರಿಂದ ತುಂಬ ಹೆದರಿದಂಥ ಸತೀದೇವಿ ಅಳೋದಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಈ ರೀತಿ ಒಂದು ಗಿಡನ ಇದೇ ಮೊದಲನೇ ಸಲ ಅವರು ನೋಡ್ತಾ ಇರ್ತಾರೆ. ಹಸಿರು ಗಿಡನ ಕಿತ್ತು ಹಾಕಿದಾಗ ಅದು ಕೆಂಪು ಬಣ್ಣ ಆದಾಗ ಕೈಯೆಲ್ಲ ಆಗ್ತಾ ಇದೆ ಅಂದರೆ ಅಲ್ಲಿ ರಕ್ತದ ಬಣ್ಣ ಹಾಕ್ತಾ ಇದ್ದಾಗ ಅದು ಯಾರಿಗೆ ತಾನೇ ಭಯ ಆಗೋದಿಲ್ಲ, ನೀವೇ ಹೇಳಿ. ಆಗ ಸತೀದೇವಿ ಇದನ್ನೆಲ್ಲ ನೋಡಿಬಿಟ್ಟು ಅಳೋದಕ್ಕೆ ಶುರು ಮಾಡ್ತಾರೆ. ಆಗ ಅವರ ತಂದೆ ಅಲ್ಲಿಗೆ ಬಂದು ಏನಾಗ್ತಾ ಇದೆ ಅಂತ ನೋಡಿ ಮಗಳು ಋತುಮತಿ ಆಗಿರೋದು ಗೊತ್ತಾಗುತ್ತೆ. ಒಂದು ಕಡೆ ಆ ತಂದೆಗೆ ಖುಷಿ ಆಗುತ್ತೆ. ಆದ್ರೂ ಮಗಳು ಕೈಯೆಲ್ಲ ಈ ರೀತಿ ಯಾಕೆ ಬಣ್ಣ ಆಯಿತು ಅಂತ ನೋಡಿದಾಗ ಮೊದಲೇ ದೈವಾಂಶ ಇರುವಂಥ ಹುಡುಗಿ, ಆಕೆಯ ಋತುಸ್ರಾವದಿಂದ ಈ ಗಿಡ ಬೆಳೆದಿದೆ ಅಂದರೆ ಇದರಲ್ಲಿ ತುಂಬಾ ವಿಶೇಷತೆ ಇರುತ್ತೆ ಅನ್ನೋದು ಅರ್ಥ ಆಗುತ್ತೆ. ಮಗಳಿಗೆ ಸಮಾಧಾನ ಮಾಡಿ ಅರ್ಥ ಆಗೋ ರೀತಿಲಿ ಹೇಳ್ತಾರೆ.
ನೋಡು, ಈ ಬಣ್ಣ ನಿನ್ನ ಕೈಗೆ ಎಷ್ಟು ಮೆರುಗನ್ನು ಕೊಟ್ಟಿದೆ, ನೀನು ಎಷ್ಟು ಸುಂದರವಾಗಿ ಕಾಣ್ತಾ ಇದೆಯಾ, ನಿನ್ನ ಕೈ ಇನ್ನೂ ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲ ಹೇಳಿ ಸಮಾಧಾನ ಮಾಡ್ತಾರೆ. ಆಗ ಅದನ್ನೆಲ್ಲ ನೋಡಿ ಸತೀದೇವಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮುಂದೆ ಬೆಳೆದು ದೊಡ್ಡವಳಾಗಿ ಮದುವೆ ವಯಸ್ಸಿಗೆ ಬಂದಾಗ ಶಿವನನ್ನೇ ಪತಿಯನ್ನಾಗಿ ಪಡಿಬೇಕು ಅಂತ ಹೇಳಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರೆ. ಈ ಕಥೆಯನ್ನು ನವರಾತ್ರಿ ಸಮಯದಲ್ಲಿ ಬ್ರಹ್ಮಚಾರಿಣಿ ದೇವಿಯ ಆ ಕಥೆಯಲ್ಲಿ ನೀವೆಲ್ಲರೂ ಕೇಳ್ಬೋದು. ತಪಸ್ಸನ್ನು ಮಾಡುವಾಗ ಆ ಸಮಯದಲ್ಲಿ ಅವರು ಒಣಗಿದಂಥ ಎಲೆ, ಕಡ್ಡಿ ಈ ಥರದ್ದೆಲ್ಲ ತಿನ್ಕೊಂಡು ಅವರು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಇದರಿಂದ ಆಗಿ ಅವರು ತುಂಬ ಸಣ್ಣಗೆ, ಕಪ್ಪುಗೆ, ಅವರ ಶರೀರ ಎಲ್ಲ ತುಂಬ ಬಡಕಲು ಆಗಿರುತ್ತೆ. ಅವರ ಮೈ ಬಣ್ಣ ಕೂಡ ತುಂಬ ಕಪ್ಪಾಗಿ ಆಗಿರುತ್ತೆ. ಅವರ ತಪಸ್ಸಿಗೆ ಮೆಚ್ಚಿದಂಥ ಶಿವ ಆಕೆಯನ್ನು ಮದುವೆ ಆಗೋದಕ್ಕೆ ಒಪ್ಪಿಕೊಳ್ತಾರೆ. ಮದುಮಗನ ರೂಪದಲ್ಲಿ ಶಿವ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಆತನ ಕೈ ಸೋಕಿದಂಗೆ ಸತೀದೇವಿಯ ಮೈಬಣ್ಣ ಕೂಡ ಬದಲಾಗಿ ಹೋಗುತ್ತೆ. ಅವರು ಕೂಡ ತುಂಬ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಅವರ ಮೈಬಣ್ಣ ಚಿನ್ನದಂತೆ ಹೊಳಿತಾ ಇರುತ್ತೆ. ಅವರ ಮುಖ ಅಷ್ಟೇ ಕಾಂತಿಯುತವಾಗಿರುತ್ತೆ. ಈ ಒಂದು ರೂಪವನ್ನು ನೋಡಿ ಗೌರಮ್ಮ, ಗೌರಿ, ಮಹಾಗೌರಿ ಅಂತ ಕರೀತಾರೆ. ಅಲ್ಲದೆ ಅವರ ಮೈಬಣ್ಣ ಅಷ್ಟೊಂದು ಹೊಳಿತಾ ಇರೋದ್ರಿಂದ ಸ್ವರ್ಣಗೌರಿ ಅಂತಲೂ ಕೂಡ ಕರೀತಾರೆ. ಮದುವೆ ಆದಮೇಲೆ ಮೊದಲನೇ ಸಲ ಗೌರಿ ಅವ್ರ ತವರು ಮನೆಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಆ ಗಿಡನ ನೋಡಿ ಮತ್ತೆ ಇದರ ಎಲೆಗಳನ್ನು ತಗೊಂಡು ಅವ್ರ ಕೈಗೆಲ್ಲ ಹಚ್ಕೊಳ್ತಾರೆ. ಆ ಬಣ್ಣ ನೋಡಿ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಗೌರಿ ಕೈಗೆ ಅಂಟಿದ ಈ ಬಣ್ಣ ಗೌರಿ ಅಂಟು, ಗೋರಂಟಿ ಆಯಿತು. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಗೌರಮ್ಮನಿಗೆ ಸ್ವರ್ಣಗೌರಿ ಅಂತ ಯಾಕೆ ಕರಿತೀವಿ ಅಂತ, ಗೌರಮ್ಮನಿಗೂ ಮತ್ತು ಗೋರಂಟಿಗೂ ಯಾವ ರೀತಿ ಸಂಬಂಧ ಇದೆ ಅಂತ ಈ ಕಥೆಯ ಮೂಲಕ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ನಾರ್ತ್ ಈಸ್ಟ್ಗಳಲ್ಲೆಲ್ಲ ಹೆಚ್ಚಾಗಿ ದುರ್ಗಾದೇವಿಯನ್ನು ಆರಾಧನೆ ಮಾಡ್ತಾರೆ. ಅಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಯಾವುದೇ ಹಬ್ಬದ ದಿನ ಶುಭ ಕಾರ್ಯಗಳೇ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅವರು ಮೆಹಂದಿ ಇಲ್ಲದೆ ಆಚರಣೆ ಮಾಡೋದೇ ಇಲ್ಲ. ಎಲ್ಲರೂ ಕೂಡ ಹಚ್ಕೊಂಡಿರ್ತಾರೆ. ಅವರು ಇದಕ್ಕೆಲ್ಲ ಅಷ್ಟೊಂದು ಮಹತ್ವ ಕೊಟ್ಟಿರ್ತಾರೆ. ಅಷ್ಟು ಕೂಡ ಗೋರಂಟಿಯ ಮೂಲ ಯಾವುದು ಅಂತ ಕೂಡ ನೀವು ತಿಳ್ಕೊಂಡ್ರಿ. ಹಬ್ಬನೇ ಇರ್ಬೋದು, ಫಂಕ್ಷನ್ಸೇ ಇರ್ಬೋದು, ಇಲ್ಲ ನಮಗೆ ಮಂತ್ಲಿ ಪ್ರಾಬ್ಲಮ್ ಇದೆ ಅಂತನೋ ಏನೇ ಇರಲಿ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಇದು ಪ್ರಕೃತಿ ತತ್ವವಾಗಿ ಬಂದಿರುವಂಥ ಕೊಡುಗೆ ಇದು. ನಮ್ಮ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಆ ಜಗನ್ಮಾತೆಯ ಋತುಸ್ರಾವದಿಂದ ಒಂದು ಗಿಡ ಹುಟ್ಟಿ ಆ ಗಿಡ ಇಷ್ಟೊಂದು ಮಹತ್ವ ಪಟ್ಕೊಂಡಿದೆ ಅಂತಂದರೆ ಇನ್ನು ಮುಂದೆ ಎಲ್ಲರೂ ಕೂಡ ಅಷ್ಟೇ ಹಬ್ಬ ಇದೆ ಅಂತಲೇ ಅರ್ಥ. ಮಂತ್ಲಿ ಪ್ರಾಬ್ಲಮ್ ಹತ್ರ ಇದೆ, ನಾವು ಹಬ್ಬ ಮಾಡೋದಕ್ಕಾಗಲ್ಲ, ನನಗೆ 3 ದಿನ ಆಗುತ್ತೆ, ಇಲ್ಲ 4 ದಿನ ಆಗುತ್ತೆ, ನಾನು ಮಾಡಬಹುದಾ, ಪೀರಿಯಡ್ಸ್ ಡೇಟ್ ಇವಾಗಲೇ ಬರಬೇಕಾ, ನಾನು ಎಷ್ಟು ಚೆನ್ನಾಗಿ ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಈ ಥರದ್ದೆಲ್ಲ ಮಾತ್ರ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ.
ನಮ್ಮ ಅಂಗಾಂಗಗಳು ನಮ್ಮ ಮಾತನ್ನು, ನಮ್ಮ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತವೆ. ಎಷ್ಟೋ ಜನ ತಿಂಗಳು ಕರೆಕ್ಟಾಗಿ ಡೇಟ್ ಆಗೋದಿಲ್ಲ ಅಂತ ಹೇಳಿ PCOD problem ಅಂತ ಹೇಳಿ ಸಾವಿರಾರು ರೂಪಾಯಿ ತಿಂಗಳು ತಿಂಗಳು ಆಸ್ಪತ್ರೆಗೆ ಖರ್ಚು ಮಾಡ್ತಾನೆ ಇರ್ತಾರೆ. ಎಷ್ಟೋ ಮಾತ್ರೆಗಳನ್ನು ತೊಗೊತಾನೆ ಇರ್ತಾರೆ. ಅಂಥದ್ರಲ್ಲಿ ನಿಮಗೆ ಸಹಜವಾಗಿ ಪ್ರತಿ ತಿಂಗಳು ಕರೆಕ್ಟ್ ಡೇಟಿಗೆ ಡೇಟ್ ಆಗ್ತಾ ಇದ್ದರೆ ಅಂತಂದರೆ ತುಂಬ ಖುಷಿ ಪಡಬೇಕು. ಹಬ್ಬ ಮುಂದಿನ ವರ್ಷವೂ ಕೂಡ ಬರುತ್ತೆ. ಆದರೆ ಇದಕ್ಕೆಲ್ಲ ಬೇಜಾರು ಮಾಡಿಕೊಂಡು ಪೋಸ್ಟ್ಪೋನ್ ಮಾತ್ರೆನ ತೊಗೊಂಡು ಅಥವಾ ಏನೇನೋ ಮಾಡಿಕೊಂಡು ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆದರೆ ಅದನ್ನು ಅನುಭವಿಸೋದು ಕೂಡ ನಾವೇ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಪೀರಿಯಡ್ಸ್ ಆದರೂ ಕೂಡ ಮನಸ್ಸಿನಲ್ಲಿ ದೇವರ ಧ್ಯಾನ ಮಾಡ್ಕೋಬೋದು. ನೀವು ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಬೋದು, ಮನಸ್ಸಿನಲ್ಲೇ ದೇವರ ಧ್ಯಾನನ ಮಾಡ್ಕೋಬೋದು. 3 ದಿನ ಆದಮೇಲೆ ನಿಮಗೆ ಬ್ಲೀಡಿಂಗ್ ಸ್ಟಾಪ್ ಆಗಿದೆ ಅಂತಂದರೆ ನೀವು ಖಂಡಿತ ಪೂಜೆನ ಮಾಡ್ಕೋಬೋದು. ಅಥವಾ ನೀವು ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ, ನಿಮ್ಮ ಬದಲಾಗಿ ಬೇರೆಯವರು ಪೂಜೆ ಮಾಡ್ತಾರೆ. ಇದಿಷ್ಟು ಕೂಡ ಗೋರಂಟಿಯ ಮಹತ್ವವನ್ನು ತಿಳ್ಕೊಂಡ್ರಿ. ಪ್ರತಿಯೊಬ್ಬರೂ ಕೂಡ ಗೌರಿ ಹಬ್ಬಕ್ಕೆ ಕೈಗೆ ಗೋರಂಟಿಯನ್ನು ಹಾಕೊಳ್ಳೋದನ್ನು ಮರಿಬೇಡಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.